Hi friends, welcome back to my channel. ನೀವು ನೋಡ್ತಾ ಇದ್ದೀರಾ mind power with nandu. ನಾನು ನಿಮ್ಮ ಮನೆ ಮಗಳು ನಂದಿನಿ. ಸ್ನೇಹಿತರೆ, ನಾವು ಮಾತಾಡ್ತೀವಿ law of attraction, spirituality, manifestation technical ಬಗ್ಗೆ, ಜೊತೆಗೆ ವಿಶೇಷ ತಂತ್ರ ರಹಸ್ಯದ ಬಗ್ಗೆ ನಾವು ಮಾತಾಡ್ತೀವಿ. ಸ್ನೇಹಿತರೆ, ಇವತ್ತು ನಾನು ನಿಮಗೆ ಯಾವ ಟೆಕ್ನಿಕನ್ನು ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಸ್ನೇಹಿತರೆ, ಇವತ್ತು ಒಂದು ಆಕರ್ಷಣಾ ಚಕ್ರದ ಬಗ್ಗೆ ನಾನು ನಿಮಗೆ ಇವತ್ತು ಡೀಟೇಲ್ಸನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಿಮ್ಮ ಜೀವನದಲ್ಲಿ ನೀವು ಏನನ್ನಾದರೂ ಸುಲಭವಾಗಿ ಪಡಿಬೇಕು ಅಂತಂದರೆ ನೀವು ಈ ಆಕರ್ಷಣಾ ಚಕ್ರವನ್ನು ಮೊದಲು ಶುದ್ಧ ಮಾಡಿ ಇಟ್ಕೋಬೇಕು. ನೀವು ತಕ್ಷಣದಲ್ಲಿ ಇಂಥ ಕೆಲಸ ಆಗಬೇಕು, ನಾನು ಇಂಥವ್ರನ್ನ ಆಕರ್ಷಣೆ ಮಾಡಬೇಕು, ಇಂಥವರ ಪ್ರೀತಿಯನ್ನು ಪಡಿಬೇಕು, ನಾನು ಇಷ್ಟು ದುಡ್ಡನ್ನು ಆಕರ್ಷಣೆ ಮಾಡಬೇಕು, ನಾನು ಈ ಥರ ಶ್ರೀಮಂತಿಕೆಯನ್ನು ಆಕರ್ಷಣೆ ಮಾಡಬೇಕು, ಈ ರೀತಿಯಲ್ಲಿ ನಿಮಗೆ ಆಸೆ ಆಕಾಂಕ್ಷೆಗಳು ಇತ್ತು ಅಂತಂದರೆ ಖಂಡಿತವಾಗ್ಲೂ ನೀವು ಈ ಆಕರ್ಷಣಾ ಚಕ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೋಬೇಕು. ಸ್ನೇಹಿತರೆ, ಇದು ತುಂಬ ಸುಲಭ ಅಷ್ಟೇ, ಸುಲಭ ಸುಲಭ ಅಂದರೆ ಸುಲಭ. ಇದನ್ನು ಯಾವ ರೀತಿ ಆಕ್ಟಿವೇಟ್ ಮಾಡಬೇಕು ಅನ್ನೋದನ್ನ ಹೇಳ್ಕೊಡ್ತೀನಿ. ಈಗ ಸಾಮಾನ್ಯವಾಗಿ ಮನುಷ್ಯನ ದೇಹದಲ್ಲಿ ಎಷ್ಟು ಚಕ್ರಗಳಿರ್ತವೆ? ಈಗ ಸಾಮಾನ್ಯವಾಗಿ ಮನುಷ್ಯನ ದೇಹಕ್ಕೆ 7 ಚಕ್ರಗಳು ಇರ್ತವೆ. ಅದರಲ್ಲಿ ಮೊದಲನೇದು ಮೂಲಾಧಾರ ಚಕ್ರ. ಅದು ನಮ್ಮ ಬೆನ್ನು ಮೂಳೆಯ ತುದಿ ಇರುತ್ತಲ್ಲ, ತುದಿಯ ಭಾಗದಲ್ಲಿ ಮೂಲಾಧಾರ ಚಕ್ರ ಇರುತ್ತೆ. ಸ್ವಾಧಿಷ್ಠಾನ ಚಕ್ರ ಅದು ಹೊಟ್ಟೆಯ ಕೆಳಭಾಗದಲ್ಲಿ ಇರುತ್ತೆ. ಮಣಿಪುರ ಚಕ್ರ, ಮಣಿಪುರ ಚಕ್ರ ನಮ್ಮ ಹೊಟ್ಟೆಯ ಮಧ್ಯಭಾಗದಲ್ಲಿ ಇರುತ್ತೆ. ಹೃದಯ ಚಕ್ರ ನಮ್ಮ ಹೃದಯ ಭಾಗದಲ್ಲಿ, ನಮ್ಮ ಮಧ್ಯಭಾಗದಲ್ಲಿ ಹೃದಯ ಚಕ್ರ, ಈ ಮಧ್ಯಭಾಗದಲ್ಲಿ ಹೃದಯ ಚಕ್ರ ಇರುತ್ತೆ. ಈ ಥ್ರೋಟ್ ಚಕ್ರ ನಮ್ಮ ಗಂಟಲಿನ ಹತ್ರ ಇರುತ್ತೆ. ನಮ್ಮ ವಾಯ್ಸ್, ನಾವು ಮಾತಾಡೋ ಭಾಷೆ, ನಾವು ಕೆಟ್ಟದಾಗಿ ಮಾತಾಡ್ತೀವಿ, ಒಳ್ಳೇದು ಮಾತಾಡ್ತೀವಿ, ಅದೆಲ್ಲ ಕೂಡ ಇಲ್ಲಿಂದನೇ ಬರುತ್ತೆ. ಇದು ಶುದ್ಧ ಆಯಿತು ಅಂದರೆ ನಾವು ತುಂಬ ಒಳ್ಳೆ ಮಾತುಗಳನ್ನೇ ಆಡ್ತೀವಿ. ಸ್ನೇಹಿತರೆ, ಥರ್ಡ್ I ಚಕ್ರ ಅದು ಇಲ್ಲಿ ಆಜ್ಞಾ ಚಕ್ರ ಇಲ್ಲಿ ಬರುತ್ತೆ. ಸಹಸ್ರ ಚಕ್ರ ಅದು ನಮ್ಮ ನೆತ್ತಿಯ ಮೇಲೆ ಬರುತ್ತೆ. ಈಗ 7 ಚಕ್ರ ಆಯಿತು. ಈ ಆಕರ್ಷಣ ಚಕ್ರ ಎಲ್ಲಿ ಬರುತ್ತೆ ಮೇಡಮ್ ಕೇಳ್ತೀರಾ? ಸ್ನೇಹಿತರೆ, ಈ ಆಕರ್ಷಣ ಚಕ್ರ ನಮ್ಮ ಈ ಹೃದಯ ಚಕ್ರ, ಸ್ವಾಧಿಷ್ಠಾನ ಚಕ್ರ, ಮಣಿಪುರ ಚಕ್ರಕ್ಕೆ ಕೇಂದ್ರಗಳ ಒಕ್ಕೂಟ. ಅದು ಒಂದು ಹೆಡ್ ಮಾಸ್ಟರ್ ಇದ್ದಂಗೆ. ಈ 3 ಚಕ್ರಕ್ಕೂ ಈ ಆಕರ್ಷಣ ಚಕ್ರ ಅನ್ನೋದು ಹೆಡ್ ಮಾಸ್ಟರ್ ಇದ್ದಂಗೆ. ನೀವು ಈ ಆಕರ್ಷಣ ಚಕ್ರವನ್ನು ಶುದ್ಧ ಮಾಡಿ ಇಟ್ಕೊಂಡ್ರೆ ನಮ್ಮ ಜೀವನದಲ್ಲಿ ನಾವು ಆಸೆ ಪಡುವಂತಹ ಎಲ್ಲವನ್ನ ನಾವು ಸುಲಭವಾಗಿ ಈಡೇರಿಸ್ಕೊಳ್ಬೋದು, ನಮ್ಮ ಕೋರಿಕೆಗಳನ್ನು ಸುಲಭವಾಗಿ ತೀರಿಸ್ಕೊಳ್ಬೋದು. ಅಂದರೆ ನಮ್ಮ ಜೀವನದಲ್ಲಿ ಆಕರ್ಷಣಾ ಶಕ್ತಿ ಜಾಸ್ತಿ ಆಗೋದ್ರಿಂದ ನಮ್ಮ ಭಾವನಾತ್ಮಕ ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ. ದುಡ್ಡು, ಯಶಸ್ಸು, ಅವಕಾಶಗಳು ಏನಾದರೂ ಒಂದು ನಮ್ಮ ಜೀವನದಲ್ಲಿ ಅತಿ ಸುಲಭವಾಗಿ ಸಿಗುತ್ತೆ. ನೀವು ಏನು ಅನ್ಕೋತೀರೋ ಅದೆಲ್ಲ ಸಿಗುತ್ತೆ. ಜೊತೆಗೆ ಪ್ರೀತಿ, ಸ್ನೇಹ, ಸಂಬಂಧಗಳು, ರಿಲೇಷನ್ಶಿಪ್ಗಳು ಎಲ್ಲ ತುಂಬ ತುಂಬ ಸುಂದರವಾಗಿರ್ತವೆ. ಹೂವು ಎತ್ತಿದಂಗೆ ನಮ್ಮ ಜೀವನ ನಡೀತಾ ಇರುತ್ತೆ. ಮನಸ್ಸು ಶುದ್ಧವಾಗುತ್ತೆ. ನಕಾರಾತ್ಮಕತೆ, ಟೆನ್ಷನ್ನು, ಮನಸ್ಸಲ್ಲಿರುವಂಥ ಕೆಟ್ಟ ಯೋಚನೆಗಳು ಎಲ್ಲ ಕೂಡ ನಿವಾರಣೆ ಆಗುತ್ತೆ. ನಿಮ್ಮ ಜೀವನದಲ್ಲಿ ನೀವೇನಾದರೂ ಸಾಧನೆ ಮಾಡಬೇಕು ಅಂತ ಇದ್ದರೆ ಧ್ಯಾನ ಮಾಡುವಂಥ ಧ್ಯಾನ ಶಕ್ತಿ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಇಷ್ಟು ರೀತಿಯಲ್ಲಿ ಈ ಚಕ್ರ ಕೆಲಸ ಮಾಡುತ್ತೆ. ಖಂಡಿತವಾಗ್ಲೂ ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನಿವತ್ತು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಸರಿನಾ? ಈ ನಾನು ಇಂಟ್ರೊಡಕ್ಷನ್ ಕೊಡ್ತಾ ಇರಬೇಕಾದ್ರೆ ನೀವು ಸ್ಕಿಪ್ ಮಾಡಿರ್ತೀರಾ, ಕಳ್ಳರು ನೀವು, ನಂಗೆ ಗೊತ್ತು. ಸ್ನೇಹಿತರೆ, ಮಿಸ್ ಮಾಡ್ಕೊಳ್ಬೇಡಿ. ಈಗ ನಾವು ಆಕರ್ಷಣಾ ಚಕ್ರದ ಬಗ್ಗೆ ನಾನು ಮಾತಾಡಿದ್ರು ನಿಮಗೆ ಅದು ಯಾವ ರೀತಿ ಉಪಯೋಗ ಆಗುತ್ತೆ ಅನ್ನೋದನ್ನ ನೀವು ತಿಳ್ಕೊಳ್ಳೇಬೇಕಲ್ವಾ? ಖಂಡಿತವಾಗ್ಲೂ ನೀಟಾಗಿ ಎಲ್ಲವನ್ನ ನೀಟಾಗಿ ನೋಡ್ಕೊಳ್ಳಿ, ನೀಟಾಗಿ ತಿಳ್ಕೊಂಡು ಆಮೇಲೆ ಇದನ್ನು ನೀವು ಮಾಡಿ. ಸ್ನೇಹಿತರೆ, ಈ ಆಕರ್ಷಣಾ ಚಕ್ರದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಖಂಡಿತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆವರೆಗೂ ನೋಡಿ. ನೀವಿನ್ನು ನನ್ನ ಚಾನಲ್ಗೆ ಹೊಸೊಬ್ಬರಾಗಿದ್ದರೆ ಖಂಡಿತ subscribe ಮಾಡಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಒತ್ತೋದನ್ನ ಮರಿಬೇಡಿ. ನಾನು ಹಾಕೋ ಪ್ರತಿ ವಿಡಿಯೋ ನೋಟಿಫಿಕೇಶನ್ ನಿಮ್ಮ ಫೋನ್ಗೆ ಬರುತ್ತೆ. ಸ್ನೇಹಿತರೆ, ಈ ಆಕರ್ಷಣಾ ಚಕ್ರವನ್ನು ಶುದ್ಧ ಮಾಡೋದು ಹೇಗೆ, ಯಾವ ದಿನ? ಸ್ನೇಹಿತರೆ, ಈ ಆಕರ್ಷಣಾ ಚಕ್ರವನ್ನು ಯಾವ ದಿನ ಶುರು ಮಾಡಬೇಕು ಅಂತಂದರೆ ಮಂಗಳವಾರ, ಗುರುವಾರ, ಶುಕ್ರವಾರ ದಿನದಲ್ಲಿ ನಾವು ಈ ಕೆಲಸವನ್ನು ಶುರು ಮಾಡಬೇಕಾಗತ್ತೆ. ಸಮಯ ಸೂರ್ಯೋದಯಕ್ಕೂ ಮುಂಚೆ ಬೆಳಗ್ಗೆ 5ರಿಂದ 7 ಗಂಟೆಯ ಒಳಗೆ, ಸಂಜೆ 6ರಿಂದ 8 ಗಂಟೆಯ ಒಳಗೆ ನೀವು ಈ ತಂತ್ರವನ್ನು ಮಾಡಬೇಕಾಗತ್ತೆ. ಸ್ನೇಹಿತರೆ, ಈ ತಂತ್ರಕ್ಕೆ ನಿಮಗೆ ಏನೇನು ಬೇಕು ನಾನು ಹೇಳ್ತೀನಿ ಕೇಳಿ. ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಇದಕ್ಕೆ 3 ದೀಪ ಬೇಕು, ಮಣ್ಣಿನ ದೀಪ, ಹೂಗಳು ಬೇಕು, ಯಾವುದಾದ್ರೂ ಸರಿ. ನಿಮ್ಮ ಮನೆ ಹತ್ರ ಸ್ಫಟಿಕ ಹೂ ಸಿಕ್ಕಿದ್ರೆ ತೊಗೊಂಡು ಬನ್ನಿ, ಈ ಪೂಜೆಗೆ ತುಂಬ ಹೆಲ್ಪ್ ಆಗುತ್ತೆ. ಚಕ್ಕೆ ಇದ್ದರೆ ಚಕ್ಕೆ, ಸ್ಫಟಿಕ ಅಥವಾ ಚಕ್ಕೆ ಯಾವ್ದು ಎರಡರಲ್ಲಿ ಒಂದು. ಜೊತೆಗೆ 108 ಬಾರಿ ಮಂತ್ರ ಪಠಣೆಗೆ ಒಂದು ಹಾರವನ್ನು, ಮಾಲೆಯನ್ನು ತೆಗೆದಿಟ್ಕೊಳ್ಳಿ. ಸ್ನೇಹಿತರೆ, ಇಷ್ಟನ್ನು ನೀವು ರೆಡಿ ಮಾಡ್ಕೊಳ್ಳಿ. ಈಗ ಹೇಗೆ ಮಾಡಬೇಕು ಅಂದರೆ 3 ದೀಪಗಳನ್ನು ತ್ರಿಭುಜ ಆಕಾರವಾಗಿ ಜೋಡಿಸ್ಬೇಕು. ಕೆಳಗಡೆ 2, ಮೇಲೆ ಮಧ್ಯದಲ್ಲಿ 1, ಸರಿನಾ? 3 ತ್ರಿಭುಜಾಕಾರವಾಗಿ ಜೋಡಿಸ್ಬಿಟ್ಟು ಅದರ ಸುತ್ತ ಹೂಗಳನ್ನು ಇಡಿ, ಸರಿನಾ? ಅದರ ಜೊತೆಯಲ್ಲಿ ಈ ಹೂವಿನ ಜೊತೆಯಲ್ಲಿ ಚಕ್ಕೆಯನ್ನು ಇಡಿ, ಆಯಿತಾ? ಚಕ್ಕೆಯನ್ನು ಕೂಡ ಅದರ ಸುತ್ತ ಇಡಿ. ನಿಮ್ಮ ಹತ್ರ ಲವಂಗದ ಎಣ್ಣೆ ಇದ್ದರೆ ಆ ಲವಂಗದ ಎಣ್ಣೆಯಿಂದನೇ ದೀಪವನ್ನು ಹಚ್ಚಿ, ಆಯಿತಾ? ಲವಂಗದ ಎಣ್ಣೆ ಇಲ್ಲ ಅಂದ ಪಕ್ಷದಲ್ಲಿ 3 ಲವಂಗವನ್ನು ಸುಡಬೇಕು. ಆ ದೀಪದ ಜೊತೆಯಲ್ಲಿ ಸುಡಬೇಕು. ದೀಪದ ಪಕ್ಕದಲ್ಲಿ ಅದನ್ನು 3 ಲವಂಗವನ್ನು ಸುಟ್ಟುಬಿಟ್ಟು ನೀವು ಈ ಧ್ಯಾನವನ್ನು ಶುರು ಮಾಡಬೇಕಾಗುತ್ತೆ. ಈ 3 ಲವಂಗವನ್ನು ಸುಡೋದ್ರ ಹಿಂದೆ ಇರೋ ಕಾರಣ ಅದು ಆಕರ್ಷಣಾ ಶಕ್ತಿನ ಜಾಸ್ತಿ ಮಾಡುತ್ತೆ. ಚಕ್ಕೆ, ಸ್ಫಟಿಕ ಹೂವು ಈ 3 ಕೂಡ ನಾವು ಪೂಜೆ ಮಾಡ್ತೀವಲ್ಲ, ನಾವು ಧ್ಯಾನ ಮಾಡ್ತೀವಲ್ಲ, ಅದರ ಆಕರ್ಷಣಾ ಶಕ್ತಿ ಜಾಸ್ತಿ ಆಗೋಕ್ಕೆ, ವಾತಾವರಣದ ಪೂರ್ತಿ ಪಾಸಿಟಿವ್ ಎನರ್ಜಿ ಬರೋದಕ್ಕೆ ಅದು ಸಹಾಯ ಮಾಡುತ್ತೆ. ಈಗ ನೀವು ನಾನು ಹೇಳ್ಕೊಡುವಂಥ ಈ ಮಂತ್ರವನ್ನು ಖಂಡಿತವಾಗ್ಲೂ ಭಕ್ತಿಯಿಂದ ಶ್ರದ್ಧೆಯಿಂದ 108 ಸಲ ಹೇಳಬೇಕು. ಸ್ನೇಹಿತರೆ, ಮಂತ್ರ ಹೀಗಿದೆ, ನಾನು ಡಿಸ್ಪ್ಲೇನಲ್ಲಿ ಹಾಕಿರ್ತೀನಿ, ನೋಡ್ಕೊಳ್ಳಿ. ಓಂ ಹ್ರೀಂ ಶ್ರೀಂ ಕ್ರೀಂ ಕೌಮಾರಿ ಶಕ್ತಿ ಸ್ವಾಹ. ಓಂ ಹ್ರೀಂ ಶ್ರೀಂ ಕ್ರೀಂ ಕೌಮಾರಿ ಶಕ್ತಿ ಸ್ವಾಹ. ಇದನ್ನು ನೀವು 108 ಸಲ ಭಕ್ತಿಯಿಂದ ಶ್ರದ್ಧೆಯಿಂದ ಹೇಳಬೇಕು. ನಿಮ್ಮ ಲೈಫಲ್ಲಿ ನೀವು ಏನನ್ನು ಆಕರ್ಷಣೆ ಮಾಡಬೇಕು ಅಂತಿರ್ತೀರಾ? ಪ್ರೀತಿ, ಮದುವೆ, ಎಕ್ಸಾಮಲ್ಲಿ ಮಾರ್ಕ್ಸು, ದುಡ್ಡು, ಆಸ್ತಿ ಏನಾದರೂ ಸರಿ, ನಿಮ್ಮ ಜೀವನದಲ್ಲಿ ಈಗ ಏನು ಬೇಕು ಅಂತೀರೋ ಅದು ಈಗಾಗಲೇ ನನಗೆ ಸಿಕ್ಕಿದೆ ಅಂತ ನೀವು ವಿಜುವಲೈಸೇಷನ್ ಮಾಡ್ಕೋಬೇಕು. ಕಲ್ಪನೆ ಕರೆಕ್ಟಾಗಿ ಮಾಡಬೇಕು. ಕಲ್ಪನೆ ಮಾಡಿಕೊಂಡು ಈ ಮಂತ್ರವನ್ನು ಹೇಳ್ಕೊಂಡು 108 ಸಲ ನೀವು ಹೇಳಬೇಕಾಗತ್ತೆ, ಸರಿನಾ? ನೀವು ಪ್ರತಿ ಮಂತ್ರ ಹೇಳಬೇಕಾದ್ರೂ ಆಕರ್ಷಣಾ ಶಕ್ತಿಯನ್ನು ನೀವು ಆಗಲೇ ಪಡ್ಕೊಂಡಿದ್ದೀರಾ ಅಂತ ನೀವು ಕಲ್ಪನೆಯನ್ನು ಮಾಡ್ಕೊಳ್ಳಿ. ನೀವು ಇಷ್ಟಪಟ್ಟ ವಸ್ತುವನ್ನು ನೀವು ಪಡ್ಕೊಂಡಿದ್ದೀರಾ ಅಂತ ನೀವು ಕಲ್ಪನೆ ಮಾಡ್ಕೊಳ್ಳಿ, ಸರಿನಾ? 15ರಿಂದ 20 ನಿಮಿಷ ಧ್ಯಾನವನ್ನು ಶ್ರದ್ಧೆ ಭಕ್ತಿಯಿಂದ ಮಾಡಬೇಕಾಗತ್ತೆ. ಸ್ನೇಹಿತರೆ, ಮಂತ್ರ ಧ್ಯಾನ ಎಲ್ಲ ಆದಮೇಲೆ ನೀವೇನು ಮಾಡ್ತೀರಾ? ಪೂಜೆ ಎಲ್ಲ ಕಂಪ್ಲೀಟ್ ಆಗ್ತಾ ಇದೆ ಆದಮೇಲೆ ನೀವು ಕಲ್ಪನೆ ಎಲ್ಲ ಕರೆಕ್ಟಾಗಿ ಮಾಡ್ಕೊಂಡ್ಮೇಲೆ ನಿಮ್ಮ ಮುಂದೆ ಇರುವಂಥ ದೀಪವನ್ನು ನೀವೇ ಹಾರಿಸಬೇಕು, ಸರಿನಾ? ದೀಪವನ್ನು ಹಾರಿಸ್ಬಿಟ್ಟು ನೀವು ಯೂಸ್ ಮಾಡಿರೋಂಥ ಲವಂಗ, ಹೂವು, ಚಕ್ಕೆ ಎಲ್ಲವನ್ನು ಭೂಮಿಗೆ ಹಾಕ್ಬಿಡಿ, ಸರಿನಾ? ಭೂಮಿಗೆ ಹಾಕ್ಬಿಟ್ಟು ನೀವು thanks ಹೇಳಬೇಕು. ಯಾರಿಗೆ ಹೇಳಬೇಕು? ಈಗ ಭೂಮಿಗೆ ಎಲ್ಲವನ್ನು ಹಾಕಿದ್ಮೇಲೆ ನಿಮ್ಮ ಮನಸ್ಸಿಗೆ ನೀವು thanks ಹೇಳಬೇಕು. ನಾನು ಶುದ್ಧ, ಶಕ್ತಿಶಾಲಿ, ಆಕರ್ಷಣಾ ವ್ಯಕ್ತಿ, thanks ಅಂತೇಳಿ ತುಂಬ ತುಂಬ ಧನ್ಯವಾದಗಳು ಅಂತೇಳಿ ನೀವು ನಿಮ್ಮ ಮನಸ್ಸಿಗೆ ಮತ್ತು ಪ್ರೀತಿ, ಧನ, ಆಕರ್ಷಣಾ ಶಕ್ತಿಯನ್ನು ನನಗೆ ಕೊಟ್ಟಿದ್ದಕ್ಕಾಗಿ ಯೂನಿವರ್ಸ್ಗೆ ಧನ್ಯವಾದಗಳು ಅಂತೇಳಿ ನೀವು ಯೂನಿವರ್ಸ್ಗೂ ಮತ್ತು ನಿಮ್ಮ ಮನಸ್ಸಿಗೂ ಥ್ಯಾಂಕ್ಸನ್ನು ಹೇಳ್ಕೋಬೇಕು. ಸ್ನೇಹಿತರೆ, ಈ ತಂತ್ರವನ್ನು ಎಷ್ಟು ದಿನ ಮಾಡಬೇಕು? ಇದನ್ನು 7 ದಿನ, 7 ದಿನದಲ್ಲಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. 7ರಿಂದ 21 ದಿನದವರೆಗೆ ನೀವು ಇದನ್ನು ಕಂಟಿನ್ಯೂಸ್ ಆಗಿ ಸೇಮ್ ಟೈಮಿಂಗ್ಸಲ್ಲಿ ಮಾಡಬೇಕಾಗತ್ತೆ. ಮೊದಲ 3 ದಿನದಲ್ಲಿನೇ ನಿಮ್ಮ ಜೀವನದಲ್ಲಿ ಸ್ವಲ್ಪ ಪಾಸಿಟಿವ್ ಎನರ್ಜಿ ಬರೋಕ್ಕೆ ಶುರುವಾಗತ್ತೆ. ನಂತರ 3ರಿಂದ 7 ದಿನದಲ್ಲಿನೇ ನಿಮಗೆ ಅರ್ಥ ಆಗತ್ತೆ, ನಿಮ್ಮ ಜೀವನದಲ್ಲಿ ನೀವು ಏನನ್ನ ಆಕರ್ಷಣೆ ಮಾಡ್ತಿದ್ದೀರೋ ಅದು ನಿಮ್ಮನ್ನು ಹುಡುಕೊಂಡು ನಿಮ್ಮ ಜೀವನದಲ್ಲಿ ಬರ್ತಾ ಇದೆ ಅನ್ನೋದು ನಿಮಗೆ ಅರ್ಥ ಆಗತ್ತೆ. 8ರಿಂದ 14 ದಿನದಲ್ಲಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ, ನೀವು ದುಡ್ಡಲ್ಲಿ ಏನನ್ನ ಪಡ್ಕೋಬೇಕು ಅಂತ ಅಂದ್ಕೊಂಡಿರ್ತೀರ ಅದರಲ್ಲೆಲ್ಲದರಲ್ಲೂ ಸುಧಾರಣೆಯನ್ನು ನೀವು ಕಾಣ್ತೀರಾ. 15ರಿಂದ 21 ದಿನದಲ್ಲಿ ನಿಮ್ಮ ಜೀವನದಲ್ಲಿ ಸಂಪೂರ್ಣ ಆಕರ್ಷಣಾ ಶಕ್ತಿಯನ್ನು ನೀವು ಪಡ್ಕೊಂಡಿರ್ತೀರಾ. ಆ ಚಕ್ರವನ್ನು ನೀವು ಶುದ್ಧ ಮಾಡ್ಕೊಂಡಿರ್ತೀರಾ. ಸ್ನೇಹಿತರೆ, ನೀವು ಖಂಡಿತವಾಗ್ಲೂ ಇದನ್ನು ಮಿನಿಮಮ್ 7ರಿಂದ 21 ದಿನ ತಪ್ಪಿಸ್ದೇನೆ ಮಾಡಿ, ಆಯಿತಾ? ಭಕ್ತಿ ಇರಬೇಕು, ಶ್ರದ್ಧೆ ಇರಬೇಕು, ನಂಬಿಕೆ ಇರಬೇಕು. ನೀವು ಏನನ್ನು ಆಸೆ ಪಡ್ತಿದ್ದೀರೋ ಅದು ನಿಮ್ಮ ಜೀವನದಲ್ಲಿ ಸಿಗ್ತಾ ಇದೆ ಅನ್ನೋ ನೀವು ಕಾನ್ಫಿಡೆನ್ಸ್ ಇರುತ್ತಲ್ಲ, ಅದು ನಿಮ್ಮ ವಿಜುವಲೈಸೇಷನ್ನು ಈ ತಂತ್ರದಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ನಂಬಿಕೆಯಿಂದ ಮಾಡಬೇಕಷ್ಟೇ, ಆಯಿತಾ? ನಂಬಿಕೆ ಇಲ್ಲದೇ ಮಾಡಿಬಿಟ್ಟು ರಿಸಲ್ಟ್ ಬಂದಿಲ್ಲ ಮೇಡಮ್, ರಿಸಲ್ಟ್ ಬಂದಿಲ್ಲ ಮೇಡಮ್ ಅಂತ ಒಂದೇ ಕಣ್ಣಲ್ಲಿ ಅಳ್ಬೇಡಿ, ಆಯಿತಾ? ಕೋಪ ಮಾಡ್ಕೋಬೇಡಿ, ಬೇಜಾರು ಮಾಡ್ಕೋಬೇಡಿ. ಸ್ನೇಹಿತರೆ, ನಿಮಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ಕಾಮೆಂಟಲ್ಲಿ ತಿಳಿಸಿ, ಸರಿನಾ? ಮತ್ತು ನಿಮಗೆ ಏನಾದರೂ ನಿಮ್ಮ ಜೀವನದಲ್ಲಿ ಸಮಸ್ಯೆ ಇತ್ತು ಅಂತಂದರೆ ಖಂಡಿತ ವಾಟ್ಸಪ್ ಅಥವಾ Instagram ಲ್ಲಿ ನನಗೆ ಮೆಸೇಜ್ ಮಾಡಿ. ಸ್ನೇಹಿತರೆ, ಮತ್ತು ಇದೇ ಥರದ ಸ್ಪಿರಿಚುಯಾಲಿಟಿ, ಮ್ಯಾನಿಫೆಸ್ಟೇಷನ್, ತಂತ್ರಶಕ್ತಿಯ ವಿಡಿಯೋಗಳು ಬೇಕು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ subscribe ಮಾಡಿ. ಮತ್ತು ನಾನು ವಿಶೇಷ ತಂತ್ರದ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ keep watching guys. Bye, love you all. Thanks for watching.